ನಡುವೆ ಚಂದ್ರಗ ಮೆರವಣಿಗೆ, ಓ ಚಂದ್ರಗ ಮೆರವಣಿಗೆ. ಭೂಮಿ ಹಾಸಿಗೆ ಬಾನಿ ಹೊದಿಕು ಎಂದು ಬಡವರಿಗೆ, ಎಂದು ಬಡವರಿಗೆ. ತೊಟ್ಟಿಲ ಕಂದ ಅಳುತ್ತಲೇ ಇಹುದು ತಾಯಿಯ ಹಾಲಿಗೆ, ಓ ತಾಯಿಯ ಹಾಲಿಗೆ. ಬಾನಲಿ ತಾರ ಭೃಂಗದಿ ನಡುವೆ ಚಂದ್ರಗ ಮೆರವಣಿಗೆ, ಓ ಚಂದ್ರಗ ಮೆರವಣಿಗೆ.
ರುದ್ರ, ಇಷ್ಟು ಬೇಗ ತವ್ರ ಮನೆಯಿಂದ ಹೆಂಡತಿ ಮಗನ ಕರೆದುಕೊಂಡು ಬಂದ್ಬಿಟ್ಟಿಯಾ? ಎಲ್ಲಿ ಮಗು ಹೇಗಿದೆ? ಆ ಅಲ್ಲಲ್ಲ, ಬಹಳ ಮುದ್ದಾಗಿದೆ ಕಣೆ, ಬಹಳ ಮುದ್ದಾಗಿದೆ. ಎಲ್ಲೋ ನಿನ್ನ ಹೆಂಡತಿ ಗೌರಮ್ಮ ಕಾಣ್ತಾ ಇಲ್ಲ. ರುದ್ರ, ಏ ನಿನ್ನ ಹೆಂಡತಿ ಎಲ್ಲಿದ್ದಾಳೋ?
ನನ್ನ ಹೆಂಡ್ತಿ, ನನ್ನ ಹೆಂಡತಿ
ನಿನ್ನ ಹೆಂಡತಿ
ಈ ಮಗುವಿಗೆ ಜನ್ಮ ಕೊಟ್ಟು ಸತ್ತು ಹೋದ್ಲು.
ರುದ್ರ, ಏನು ಹೇಳ್ತಾ ಇದೀಯ ನೀನು? ಆ? ಕಲ್ಪನೆಯಲ್ಲೂ ಕಾಣದಂತಹ ದುರಂತವನ್ನ ನಿಜ ಬದುಕಿನಲ್ಲಿಯೇ ಕಂಡುಬಿಟ್ಟಿಯ ರುದ್ರ. ಹೆರಿಗೆಗೆ ಅಂತ ತವ್ರ ಮನೆಗೆ ಹೋದ ನಿನ್ನ ಹೆಂಡತಿ ನಿನ್ನ ಬಾಳನ್ನೇ ಬರಿದು ಮಾಡಿ ಕಳಿಸ್ಬಿಟ್ರೆ ರುದ್ರ. ರುದ್ರ, ಆ ಭಗವಂತ ನಿನ್ನ ಬದುಕಿನಲ್ಲಿ ಅದಂತಹ ಬಿರುಗಾಳಿಯನ್ನೇ ಎಬ್ಬಿಸ್ಬಿಟ್ಟ ರುದ್ರ, ಬಿರುಗಾಳಿಯನ್ನೇ ಎಬ್ಬಿಸ್ಬಿಟ್ಟ.
ನಿಜ ದಣ್ಯರ, ನಿಜ. ಆ ಸೃಷ್ಟಿಕರ್ತನ ಸೆಳೆತದೊಳಗೆ ಸಿಕ್ಕು ನನ್ನ ಜೀವನ ನುಚ್ಚು ನೂರಾಗಿ ಹೋಯ್ತು ದಣ್ಯರ, ನುಚ್ಚು ನೂರಾಗಿ ಹೋಯ್ತು. ಬಡತನದ ಬೇಗುದಿಯಲ್ಲಿ ಬಾಳೆ ಮಾಡೋದು ಎಷ್ಟೇ ಕಷ್ಟ ಇದ್ರು ಗಂಡ ಹೆಂಡತಿ ಕೂಡಿಕೆ ಸಂಸಾರದ ಬಂಡಿಯನ್ನು ಸಾಗಿಸ್ಕೊಂತ ಹೋಗ್ತಿದ್ವಿ. ಆದ್ರೆ ಆದ್ರೆ ಅದೇ ಅವ್ರಿಗೆ ಅದು ಇಷ್ಟ ಆಗಲಿಲ್ಲ ಅಂತ ಕಾಣಿಸತ್ತೆ. ಅದಕ್ಕೆ ಸಂಸಾರದ ಒಂದು ಬಂಡಿನ ಕಸಿದುಕೊಂಡು ಬಿಟ್ಟ ದಣ್ಯರ.
ನನ್ನ ಬಾಳು ಬರಡಾಗೋಯ್ತು. ಏನು ಅರಿಯದ ಮಗು ಅನಾಥವಾಗಿತ್ತು. ಧನ್ಯರ, ಈ ಪಾಪಿ ಮಗು ಹುಟ್ಟಿದ್ರೆ ನನ್ನ ಹೆಂಡತಿ ಸಾಯ್ತಿದ್ದಿಲ್ಲ ಧನ್ಯರ, ಸಾಯ್ತಿದ್ದಿಲ್ಲ.
ತಪ್ಪು ರುದ್ರ, ನಿನ್ನ ಕಲ್ಪನೆ ತಪ್ಪು. ಕೈ ಸುಟ್ಟ ಕ್ಷಣ ದೀಪದ ಮೇಲಿನ ಕೋಪಕ್ಕೆ ಪಣತಿನ ಒಡಿಬಾರ್ದು ರುದ್ರ, ಒಡಿಬಾರ್ದು. ಈ ಜಗತ್ತಿನಲ್ಲಿ ಯಾರ ಜನನಕ್ಕೂ ಯಾರ ಸಾವೂ ಕಾರಣವಲ್ಲ, ಯಾರ ಸಾವಿಗೂ ಯಾರ ಜನನವೂ ಕಾರಣವಲ್ಲ. ಈ ಭೂಮಿ ಮೇಲೆ ಹುಟ್ಟೋರು ಹುಟ್ಟುತ್ತಾರೆ, ಸಾಯುವವರು ಸಾಯ್ತಾನೆ ಇರ್ತಾರೆ. ಈ ಹುಟ್ಟು ಸಾವಿನ ಮಧ್ಯೆ ಸಂಬಂಧ ಕಟ್ಟಲು ನಾವ್ಯಾರೋ? ಎಲ್ಲರೂ ಅವರವರ ಯೋಗ, ಅವರವರ ಭೋಗ, ಅವರವ್ರ ಬೆನ್ನಿಗೆ ಕಟ್ಕೊಂಡು ಈ ಭೂಮಿಗೆ ಬಂದಿರೋರು ನಾವು. ನಾನು ನನ್ನದು ಎನ್ನುವುದೆಲ್ಲ ಭ್ರಮೆ, ಮೂರ್ಖತನ ರುದ್ರ, ಮೂರ್ಖತನ.
ಅಂದ್ರೆ ಮಾಡಿಕೊಂಡು ಹೇಳ್ತೀನ ಮರೆತು ಬಿಡು ಅಂತ ಹೇಳಾಕತ್ತೀರೇನ್ರಿ ಧಣ್ಯರ?
ಹೌದು ರುದ್ರ, ನಮ್ಮಿಂದ ಕಣ್ಮರೆಯಾಗಿ ಯಾವುದು ಹೋಗುತ್ತೋ ಅದನ್ನು ಮರಿಲೇಬೇಕು ರುದ್ರ. ಹುಟ್ಟಿದ ಮನುಷ್ಯ ಒಂದಿಲ್ಲ ಒಂದ್ ದಿವಸ ಈ ಪ್ರಪಂಚನೇ ಬಿಟ್ಟು ಹೊರಟು ಹೋಗ್ತಾನೆ. ಅಂದಮೇಲೆ ಕೈ ಹಿಡಿದು ಹೆಂಡತಿ ಯಾವ ಲೆಕ್ಕ ಕಣೋ, ಯಾವ ಲೆಕ್ಕ? ನೋಡು ರುದ್ರ, ನೀನು ನಿನ್ನಿಂದ ಅನಿವಾರ್ಯವಾಗಿ ದೂರವಾಗಿದ್ದನ್ನ ಮರಲೇಬೇಕು ರುದ್ರ.
ಧಣ್ಯರ ಧಣ್ಯರ, ಮಾಡಿಕೊಂಡು ಹೇಳ್ತೀನಿ ಹೆಂಗೋ ಮರಿಬೋದ್ರಿ ಅಪ್ಪ. ಆದ್ರೆ ಮಡದಿಲಿ ಹಿಡಿದ ಮಗುವಿನ ಭವಿಷ್ಯ ಹೆಂಗ್ರಿ ಅಪ್ಪ, ಹೆಂಗ?
ನೋಡು ರುದ್ರ, ಈ ಮುದ್ದಾದ ಮಗುವಿಗೆ ಅಂಬಿಕಾ ಅಂತ ನಾಮಕರಣ ಮಾಡು. ಈ ಮಗುವನ್ನ ಅವರಿಬ್ಬರ ಮನೇಲಿ ಬಿಟ್ಟು ಕೂಲಿ ನಾಲಿ ಮಾಡಲು ಹಚ್ಚಬೇಡ.
ಇವಳಿಗೆ ಒಳ್ಳೆ ಶಿಕ್ಷಣ ಕೊಡಿಸು, ಸುಶಿಕ್ಷಿತರ ಸಾಲಿನಲ್ಲಿ ನಿಲ್ಲಿಸು. ಅವಳ ಕಾಲ್ ಮೇಲೆ ಅವಳು ನಿಂತ್ಕೊಂಡು ಇಂಥವ್ರ ಮಗಳು ಅಂತ ಹೆಮ್ಮೆಯಿಂದ ಹೇಳಬೇಕು, ಆ ಥರ ಬೆಳೆಸು. ಇವತ್ತಿನಿಂದ ಇವಳು ನಿನ್ನ ಮಗಳಲ್ಲ ಕಣೋ, ನನ್ನ ಮಗಳು. ಇವಳಿಗೆ ಬೇಕಾದಂಥ ವಿದ್ಯಾಭ್ಯಾಸದ ಖರ್ಚು, ವಸತಿ, ಊಟದ ವ್ಯವಸ್ಥೆನ ಎಲ್ಲ ನಾನು ನೋಡ್ಕೋತೀನಿ ರುದ್ರ. ಹೇಳಿ
ದಣ್ಯರ ದಣ್ಯರ
ಒಂದು ನಿಮಿಷ ತಡೆಯೋ. ನೋಡು, ಇವತ್ತೇ ನಿನ್ನ ಅಕೌಂಟಿಗೆ ಒಂದು 50,000 ರೂಪಾಯಿ ಟ್ರಾನ್ಸ್ಫರ್ ಮಾಡ್ತೀನಿ. ಇನ್ಮೇಲೆ ಈ ಮಗುವಿನ ವಿದ್ಯಾಭ್ಯಾಸ, ಶಿಕ್ಷಣ, ವಸತಿ ಎಲ್ಲ ಖರ್ಚಿಗಾಗಿ ಹಾಂ ಮಾಡಿ.
ಬ್ಯಾಡ್ರಿ ಅಪ್ಪಾರ, ದುಡ್ಡು ಕೊಟ್ಟು ಮತ್ತಿಷ್ಟು ನನ್ನ ಮ್ಯಾಲ ಭಾರ ಹೊರಸ್ಬೇಡ್ರಿ ಅಪ್ಪಾರ. ಆ ಭಾರನ ಯಾವ ಜನ್ಮದಾಗ ತೀರಿಸಲ್ರಿ?
ಯಾಕೋ ರುದ್ರ ಕಣ್ಣೀರು? ಋಣ ಮುಟ್ಟಿಸುವ ಅವಕಾಶನ ಆ ಭಗವಂತ ಒಂದಿಲ್ಲ ಒಂದು ದಿವಸ ಕೊಟ್ಟೇ ಕೊಡ್ತಾನೆ. ರುದ್ರ, ಹೊಟ್ಟೆ ತುಂಬಿದವ್ರಿಗೆ ಊಟ ಹಾಕಿದ್ರೆ ಅದ್ರ ಮಹತ್ವ ಗೊತ್ತಾಗೋದಿಲ್ಲ ಕಣೋ. ತಟ್ಟೆಯಲ್ಲಿ ಬಿಟ್ಟು ಕೈ ತೊಳೆದ ಮೇಲೆ ಹೇಳ್ತಾರೆ. ಅದೇ ಹಸಿದವರಿಗೆ ಒಂದು ತುತ್ತನ್ನ ಕೊಟ್ಟು ನೋಡು, ಮೃಷ್ಟಾನ್ನ ಮಾಡಿ ಊಟ ಮಾಡ್ತಾರಪ್ಪ, ಮೃಷ್ಟಾನ್ನ ಮಾಡಿ ಊಟ ಮಾಡ್ತಾರೆ. ನೀನೀಗ ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಂಡು ಅತ್ಯಂತ ಕಠಿಣ ಸ್ಥಿತಿಯಲ್ಲಿದ್ದೀಯ. ಈ ಸಂದರ್ಭದಲ್ಲಿ ನಾನು ನಿನಗೆ ಸಹಾಯ ಮಾಡದೆ ಹೋದರೆ ಆ ಭಗವಂತ ಯಾಕೆ ನನ್ನ ಅಂತರಾತ್ಮನೂ ಒಪ್ಪೋದಿಲ್ಲ ಕಣೋ. ಹಾ, ಆ ವಿಷಯ ಬಿಡು ರುದ್ರ. ನೋಡು, ಈ ಮಗುನ ಈ ಊರಲ್ಲಿ ಯಾರ ಮನೆಯಲ್ಲಿ ಬಿಟ್ಟು ಜೋಪಾನ ಮಾಡಿಸ್ಬೇಕು ಅಂತ ನೀನು ವಿಚಾರ ಮಾಡಿದ್ದೀಯಾ?
ಇಲ್ರಿ ಅಪ್ಪಾರ, ಈ ಊರಾಗ ಯಾರ ಮನೆಗೂ ಬಿಡುದಿಲ್ರಿ. ನನ್ನ ಹೆಂಡತಿ ತಂಗಿ ಬೆಂಗಳೂರಾಗ ಕೆಲ್ಸಕ್ಕಂತೆ ಹೋಗಿ ಅಲ್ಲೇ ಉಳ್ದಾಳ್ರಿ. ಆಕಿನ ಕೂಟಾಗ ನನ್ನ ತಂಗಿ ಮಗ ಅರವಿಂದ ಅಂತನೂ ಅಲ್ಲೇ ಅದಾನ್ರಿ. ಅವನ ಹತ್ರ ಬಿಟ್ಟು ಬಂದ್ರೆ ಅಕ್ಕನ ಮಗಳಂತೇಳಿ ಚೆಂದಾಗಿ ಜೋಪಾನ ಮಾಡ್ಬೋದು ಅನ್ನೋ ಆಸೆಯಿಂದ ಅಲ್ಲೇ ಬಿಟ್ಟು ಬರ್ಬೇಕಂತ ಮಾಡೇನ್ರಿ.
ಬಹಳ ಒಳ್ಳೆ ಕೆಲಸ ರುದ್ರ, ಬಹಳ ಒಳ್ಳೆ ಕೆಲಸ. ತಂಗಿ ಅಂದ್ರೆ ನಿನ್ನ ಮಗಳನ್ನ ಪ್ರಾಣಕ್ಕಿಂತ ಹೆಚ್ಚಿಗೆ ಪ್ರೀತಿ ಮಾಡ್ತಾಳೆ ಕಣೋ.
ಪ್ರೀತಿ ಮಾಡ್ತಾಳೆ. ನೋಡು, ನೀನು ಇಲ್ಲಿರೋದು ಒಳ್ಳೇದಲ್ಲ. ಇನ್ನು ಹಾಲು ಕೊಡೋ ಹಸುಗೂಸು, ಅದಕ್ಕೆ ಹಾಲು ಬೇಕು, ತಾಯಿಯ ಸಾಂತ್ವನ ಬೇಕು, ತಾಯಿಯ ವಾತ್ಸಲ್ಯ ಬೇಕು, ಆ ಅಕ್ಕರತನ ಬೇಕು ಕಣೋ. ಅದು ತಾಯಿನ ಕಳ್ಕೊಂಡವ್ರಿಗೆ ಮಾತ್ರ ಗೊತ್ತು. ಹೋಗು, ಈ ಮಗುನ ಆದಷ್ಟು ಬೇಗ ನಿನ್ನ ತಂಗಿ ಮನೆಯಲ್ಲಿ ಬಿಟ್ಟು ಬಂದ್ಬಿಡಪ್ಪ.
ಆಯ್ತು ರೀ ಅಪ್ಪಾರ, ನಾ ಇಲ್ಲ ಬರ್ತೇನೆ ರೀ.
ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ. ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ. ವಿಧಿ ಬರೆದ ನಾಟಕ ಬೇರೆ, ವಿಧಿಯಾಡಿದ ರೀತಿ ಬೇರೆ. ವಿಧಿ ಬರೆದ ನಾಟಕ ಬೇರೆ, ವಿಡಿಯಾಡಿದ ರೀತಿ ಬೇರೆ. ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ.